ಕಾಂಗ್ರೆಸ್ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭ. ನಿಮ್ಮ ಕನಸುಗಳು ಏನೇ ಇವೆಯೋ ಅವುಗಳನ್ನ ನನಸು ಮಾಡಲು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಮತ್ತು ಕುಡಚಿ ಮತಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಬಹಳ ಜನರು ಹೇಳಿದ್ದೀರಿ. ಅದರಲ್ಲಿ ನೀರು ಬಹಳ ಮುಖ್ಯ ಮತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಗೊಳಿಸುವುದು, ಸರ್ಕಾರಿ ಆಸ್ಪತ್ರೆಗಳನ್ನ ಹೆಚ್ಚು ಹೆಚ್ಚು ಕ್ಷೇತ್ರದಲ್ಲಿ ತರಬೇಕಾಗಿದೆ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ ಮತ್ತು ಈಗ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿರುವುದರಿಂದ ನನಗೆ ಯಾವ ಭಾಗದಲ್ಲಿ ಯಾವ ಕೆಲಸ ಮಾಡಬೇಕು ಅದನ್ನ ಮುಂಬರುವ ದಿನಗಳಲ್ಲಿ ಮಾಡುವುದಾಗಿ ಹಾಗೂ ಕ್ಷೇತ್ರದಲ್ಲಿ ಕೆಲಸಗಳು ನನ್ನ ಇಲಾಖೆಯಲ್ಲಿ ಇರುವುದರಿಂದ ಕ್ಷೇತ್ರದಲ್ಲಿ ಎಲ್ಲ ರಸ್ತೆಗಳು ಚೆನ್ನಾಗಿ ಮಾಡಲಾಗುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದರು. ಪಟ್ಟಣದ ಋಷಭೇಂದ್ರ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ದುಡಿದಂತಹ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯುವುದರೊಂದಿಗೆ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂಸದೆಯಾಗಿ ಆಯ್ಕೆ ಆಗಿರುವ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕ್ಷೇತ್ರದಲ್ಲಿ ಅಭಿಮಾನಿಗಳ ನಿರೀಕ್ಷೆಯಂತೆ ನಾನು ಯಾವುದೇ ಕೆಲಸ ಇದ್ರೂ ಅದನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಮತ್ತು ಕ್ಷೇತ್ರದಲ್ಲಿ ಯಾವುದೇ ಕೆಲಸವಿದ್ರೂ ನಾನು ನನ್ನ ತಂದೆಯವರ ಮಾರ್ಗದರ್ಶನದಲ್ಲಿ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅತಿ ಸಣ್ಣ ವಯಸ್ಸಿನಲ್ಲಿ ಸಂಸದೆಯಾಗಿ ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿಕೊಂಡಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ತೆಗೆದುಕೊಂಡಿದ್ದಾರೆ ಎಂದು ಡಿಎಸ್ ನಾಯಕ್ ಮಾತನಾಡಿದರು. ಹಾಗೂ ಸುರೇಶ್ ಐಹೊಳೆ ಅವರು ಕೂಡ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಚುನಾವಣೆ ಬಂದ ಮೇಲೆ ಕ್ಷೇತ್ರದ ಕಡೆಗೆ ಗಮನ ಕೊಡುವುದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಜಾರಕಿಹೊಳಿ ಕುಟುಂಬದವರು ಚುನಾಯಿತ ಸಂಸದೆಯಾಗಿ ಬಂದ ತಕ್ಷಣ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನ ಸಲ್ಲಿಸುವ ಮುಖಾಂತರ ಕ್ಷೇತ್ರದಲ್ಲಿ ಹೊಸ ಸಂಚಲನ ಮೂಡಿಸಿದ್ದಾರೆ ಎಂದು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಮಿತ್ ಘಾಟ್ಗೆ, ಗಿರೀಶ್ ದರೂರ್, ಡಾಕ್ಟರ್ ಸಿಬಿ ಕುಲಗೋಡೆ, ಮಹಾವೀರ ಮೊಹಿತೆ, ಎನ್ಎಸ್ ಚೌಗ್ಲಾ, ದಸ್ತಗೀರ್ ಕಾಗವಾಡೆ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಾವು ಕೂಡ ಯುವ ಪಾಲಿಟಿಷಿಯನ್ಸ್, ನಮ್ಮ ದೇಶಕ್ಕಾಗಿ ಏನು ಒಳ್ಳೇದಿದೆ ಅದನ್ನು ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಬಹಳ ಖುಷಿಯ ವಿಚಾರ. ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಎಲ್ಲ ಹೇಳಿದಾಗೆ ಈಗಾಗಲೇ ಸಾಕಷ್ಟು ಜನರು ಮನವಿ ಪತ್ರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅದರ ತಕ್ಕಂಗೆ ನಿಮ್ದು ನಿರೀಕ್ಷೆ ಮೀರಿ ನಾನು ಕೆಲಸ ಮಾಡ್ತೀನಿ. ಎಲ್ಲ ಹಿರಿಯರ ಆಶೀರ್ವಾದ ಇದೆ, ಎಲ್ಲ ಮುಖಂಡರ ಮತ್ತೆ ಎಲ್ಲ ಅವರ ಬೆಂಬಲ ಇದೆ. ಸೊ ಮುಂದಿನ ದಿನಮಾನಗಳಲ್ಲಿ ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಮುಂದುವರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಧನ್ಯವಾದ ಹೇಳಕ್ ಬರ್ತೇನೆ. Thank you.
ಬಾಜುನೆ ಬೀಳಬೇಕು. ಬರೀ ಎಮ್ ಎಲ್ ಎ ಅಂದ್ರೆ ಎಂ ಪಿ ಮಂತ್ರಿ ಅಂದ್ರೆ ಆಗೋಲ್ಲ, ಬಾಜುನೆ ಬೀಳ್ಬೇಕಾದ್ರೆ ಹಾ ಅವ್ರ ಮನಸ್ಸು ಗೆಲ್ಲಬೇಕು. ಇನ್ನೂ ಗೆಲ್ಲಕ್ಕಾಗಿಲ್ಲ ನಿಮ್ಗ. ಹಾ ಭಾಳ ಕಷ್ಟ ಐತಿ ಅದು, ಅಷ್ಟು ಸುಲಭ ಇಲ್ಲ. ದುಡ್ಡು ಇರಬಾರ್ದು. ದುಡ್ಡು ಟ್ರಕ್ ಬಿಟ್ಟು ಹೊರಗೆ ಸಿಗಾತೈತೆ ಅದು.
ತೀರಾ ಸರಿಯಾಗಿ ಉಪಯೋಗ ಮಾಡಕ್ ಬರ್ಬೇಕಲ್ಲ. ಅದ ದುಡ್ಡ ಜಿಗಿತೈತ್, ನಾ ಕುಂಡಂಗಿಲ್ಲ, ಇಲ್ಲಿ ಹೊರಗೆ ಬರ್ತಾನೆ, ಹೊರಗೆ ಬರ್ತೈತಿ, ಹೊರಗೆ ಬರ್ತಾ ಬರತೈತ ಟ್ರಕ್ಕಿನ ಕೀಲಿ ಮುರ್ಮುರ್ದು ಹೊರಗೆ ಬರತೈತ. ಜನ ಅದನ್ನ ನೋಡೋಲ್ಲ. ನಮ್ಮ ನೀರ್ ಯಾರು ಕುಡಿಸ್ತಾರ, ಬಿಸಿಲಾಗ ಬಂದ ಹಾ ಶಾಲೆಗಳ ಬಗ್ಗೆ ಚಿಂತನೆ ಮಾಡ್ತಾರ, ಇದನ್ನೆಲ್ಲ ನೋಡ್ತಾರೆ. ಅದಕ್ಕಾಗಿ ಬರುವಾಗೆ ತಕರಾರಿಲ್ಲ. ಜನ ಓಟ್ ಹಾಕಿ ನಾವೇನ್ ಮಾಡಕ್ ಆಗೋಲ್ಲ. ಆದ್ರೆ ಎಲ್ಲಾರನ್ನೂ ಪ್ರೀತಿ ಗೆಲ್ಲಬೇಕು, ಅವ್ರ ಮನಸ್ಸು ಗೆಲ್ಲಬೇಕು. ಅಂದಾಗ ರಾಜಕಾರಣ ನಂಗಾರ ಮತ್ತೆ ಎಲ್ಲಾರು ಬಂದು ಯಾರ ದುಬೈದಿಂದ ಬಂದು ನೂರು ಕೋಟಿ ರೂಪಾಯಿ ತಂದು ನಾನು ಎಮ್ ಎಲ್ ಎ ಆಗ್ತೀನಿ, ಎರಡು ನೂರು ಕೋಟಿ ರೂಪಾಯಿ ತಂದ್ರೆ ಹಂಗ ಆಗೋಲ್ಲ. ಜನಸೇವೆ ಮಾಡೋದು ಬೇರೆ, ದುಡ್ಡು ಬೇರೆ, ಏರ್ ಕಂಡೀಷನ್ ಕೂತ್ ಸೇವೆ ಮಾಡೋದು ಬೇರೆ. ಹೀಗಾಗಿ ಜನಸೇವೆ ಬೇರೆ, ಅಧಿಕಾರ ಬೇರೆ, ಬೇರೆ ದುಡ್ಡ ಅಂತಸ್ತಿಗೆ ಬೇರೆ ಆಗ್ತದೆ. ಅದಕ್ಕಾಗಿ ಕುರ್ಚಿಯಲ್ಲಿ ಏನಾಗಿದೆ ನಿಮ್ಗೆಲ್ಲ ಗೊತ್ತಿದೆ. ಕುರ್ಚಿಯಲ್ಲಿ ಚುನಾವಣೆ ನೀವು ಯಾವ ರೀತಿ ಆಯಿತು, ನಿಮ್ಮೆಲ್ಲ ಆಶೀರ್ವಾದದಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಆಯ್ತು. ಎಲ್ಲ ತರ ಮೋಸ ಆಗಿದ್ರೆ ನಾವು ಗೆಲ್ಲೋದು ಬಹಳ ಕಷ್ಟ ಆಗ್ತದೆ. ಸೊ ಅದಕ್ಕಾಗಿ ಯಾರೇ ಚುನಾವಣೆ ಇಲ್ಲ, ಮೊದಲೆಲ್ಲ ಜನಸೇವೆ ಮಾಡಬೇಕು. ಜನನ ಮನ ಒಲಿಸ್ಲಿಕ್ಕೆ ನಾವೆಲ್ಲ ರೆಡಿ ಆಗ್ಬೇಕು. ಸೊ ನಾವು ಇಲ್ಲಿ ಕೊನೆಗಳಿಗೆ ಇಲ್ಲೇ ಇದ್ದೆ, ನಾನು ಮೂರು ದಿವಸ ಇಲ್ಲೇ ಇದ್ದೀವಿ. ಕುರ್ಚಿಯಲ್ಲೇ ನಾವು ಟಿಕಾ ನೋಡಿದ್ದೀವಿ. ನಾವು ನೋಡಿದ್ವಿ ಯಾರೇನು.